ಲಿಂಗಸುಗೂರು ತಾಲೂಕಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರು ಬಾ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಹೌದು, ನಗರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರು ಬಾ ಅಭಿಯಾನ ನಗರದಲ್ಲಿರುವ ಲಕ್ಷ್ಮೀ ದೇವಸ್ಥಾನದಿಂದ ಚಾಲನೆ ನೀಡಿ ಲಿಂಗಸುಗೂರು ನಗರದ ಪ್ರಮುಖ ಬೀದಿಗಳಲ್ಲಿ ಅಭಿಯಾನ ಮಾಡಿ ಜನಜಾಗೃತಿ ಹಾಗೂ ಪಕ್ಷದ ಸದಸ್ಯತ್ವ ಮಾಡುವ ಮೂಲಕ ದೇಣಿಗೆ ಸಂಗ್ರಹಿಸಲಾಯಿತು. ನಂತರ ಪಕ್ಷದ ಕಾರ್ಯಕರ್ತರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಯಾಕಪ್ಪ ಅಂದ್ರೆ ನಮ್ಮ ಕೆಆರ್ಎಸ್ ಪಕ್ಷದವರು ನ್ಯಾಯ ಮತ್ತು ಧರ್ಮದ ಪರವಾಗಿ ಅಧಿಕಾರಿಗಳು ಮಾಡತಕ್ಕಂತ ಅವ್ಯವಹಾರವನ್ನು ಪ್ರಶ್ನಿಸಿದ್ರೆ ಪೊಲೀಸ್ ಕೇಸ್ ಹಾಕ್ತೀರಾ? ನಾಚಿಕೆ ಮಾನ ಮರ್ಯಾದೆ ಇದ್ದಂದ್ರೆ ನೀವು ಕೆಆರ್ಎಸ್ ಪಕ್ಷದವರನ್ನು ಪೂಜಿಸ್ಬೇಕ್ರಿ. ಒಂದ್ ತಿಳ್ಕೊಳ್ರಿ, ಒಂದು ನ್ಯಾಯ ಮತ್ತು ಧರ್ಮದ ಪರವಾಗಿ ಒಬ್ಬ ಅಧಿಕಾರಿ ಇದ್ರ ಅಂದ್ರೆ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದೇ ಒಂದು ಕೆಆರ್ಎಸ್ ಪಕ್ಷ. ನೀವು ಅನ್ಯಾಯ ಅಕ್ರಮಗಳನ್ನು ನೀವು ಮಾಡ್ತಿದ್ರೆ ನಿಮಗೆ ಸಿಂಹ ಸ್ವಪ್ನ ನಮ್ಮ ಕೆಆರ್ಎಸ್ ಪಕ್ಷ. ಒಂದು ನೆನಪಿರಲಿ ಅಧಿಕಾರಿಗಳಿಗೆ, ಅರ್ಥ ಆಯ್ತಾ? ನೀವು ನ್ಯಾಯ ಮತ್ತು ಧರ್ಮದ ಪರವಾಗಿದ್ರೆ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದೇ ನಮ್ಮ ಕೆಆರ್ಎಸ್ ಪಕ್ಷ. ನೀವು ಅನ್ಯಾಯ ಅಕ್ರಮಗಳನ್ನು ಮಾಡಿದ್ರೆ ನಿಮಗೆ ಒಂದು ಸಿಂಹ ಸ್ವಪ್ನ ನಮ್ಮ ಕೆಆರ್ಎಸ್ ಪಕ್ಷ. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ನಮ್ಮ ವಿಜಯ್ ಸರ್ ಅವರು, ವಿಜಯ್ ಪ್ರಧಾನ ಕಾರ್ಯ.
ನಮಸ್ಕಾರ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಲಿಂಗಸೂರಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷಕ್ಕೆ ಸೇರು ಬಾ ಅಭಿಯಾನನ ಈಗ ಸೋಮವಾರ 27ನೇ ತಾರೀಕು ಮಾನ್ವಿನಲ್ಲಿ ಮತ್ತು 28ಕ್ಕೆ ಸಿಂಧನೂರಿನಲ್ಲಿ, ಇವತ್ತು 30 ಲಿಂಗಸೂರಿನಲ್ಲಿ ಈ ಅಭಿಯಾನನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ 11:30ರಿಂದ ಇಲ್ಲಿ ಸ್ಟಾರ್ಟ್ ಮಾಡಿ ನಾವು ಇಲ್ಲಿ ಎಲ್ಲ ಜನಸಾಮಾನ್ಯರಿಗೆ, ಲಿಂಗಸೂರು ಜನಸಾಮಾನ್ಯರಿಗೆ ನಮ್ಮ ಪಕ್ಷದ ನೀತಿ ನಿಯಮಗಳನ್ನು ತಿಳಿಸಿ ಭ್ರಷ್ಟರ ವಿರುದ್ಧ ನಾವು ಹೋರಾಡ್ತಕ್ಕಂಥ ಪಕ್ಷ ನಮ್ಮದು. ಈಗ ಮುಂದಿನ ದಿನಮಾನಗಳಲ್ಲಿ ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ನಮಗೆ ನೆಕ್ಸ್ಟ್ ವೋಟಿಂಗ್ಗಳಲ್ಲಿನೂ ಸಹಕಾರ ಮಾಡಬೇಕು ಅಂತೇಳಿ ಸದಸ್ಯತ್ವ ಅಭಿಯಾನಗಳನ್ನು ನಾವು ಮಾಡಿದ್ದೀವಿ ಮತ್ತು ದೇಣಿಗೆಯನ್ನು ಸಂಗ್ರಹಣೆ ಮಾಡಿದ್ದೀವಿ. ಇದು ಕೆಆರ್ಎಸ್ ಪಕ್ಷ ಏನಪ್ಪ ಅಂತೇಳಿದ್ರೆ ಭ್ರಷ್ಟರ ವಿರುದ್ಧ ಹೋರಾಡೋಂಥ ಪಕ್ಷ. ನಾವು ನಮ್ಮ ಜನರಿಗೆ ನಾವಿಲ್ಲಿ ಏನಪ್ಪ ಕೇಳ್ತಾ ಇದ್ದೀವಿ, ಇವತ್ತು ಅಭಿಯಾನದಲ್ಲಿ ಏನಂತ ಕೇಳ್ತಾ ಇದ್ದೀವಿ ಅಂದರೆ, ಸರ್ ನಮಗೆ ಒಂದು ವಾರ್ಡಿನಲ್ಲಿ ಮಿನಿಮಮ್ ಆಗಿ ಒಂದು 5 ಜನ ನಮಗೆ ಒಂದು ವಾರ್ಡ್ನಲ್ಲಿ ನಮಗೆ ಸದಸ್ಯತ್ವ ನಮ್ಮನ್ನು ಕೊಡಿ, ನಮಗೆ ನೀವು 5 ಜನ ನಮಗೆ ಸಿಗ್ರಿ. ನಾವು ಅಂಥದ್ದನ್ನು ನಾವು 5 ವಾರ್ಡಲ್ಲಿ ನಾವು ನಮಗೆ 5 ಜನ ಆದರೆ, ಒಂದು ವಾರ್ಡ್ನಲ್ಲಿ 5 ಜನ ಆದರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಕ್ಕೆ ನಮಗೆ ಏನು ಭಾಳ ಕಷ್ಟ ಆಗೋದಿಲ್ಲ. ಆ ವಾರ್ಡಲ್ಲಿ ಮೂಲಭೂತ ಸೌಕರ್ಯ ಏನೇನಾದ್ಲಿ ಅಲ್ಲಿ ಒದಗಿಸಬೇಕಾಗಿದೆ. ಈಗಿದ್ದಂಥ ಎಲ್ಲರೂ ಏನಿದು ಇವರೆಲ್ಲ ಇದ್ದಾರೆ, ಏನು ವಾರ್ಡ್ ಮೆಂಬರ್ಸ್ಗಳಾಯಿತು, ಇಲ್ಲಿದ್ದಂಥ ಶಾಸಕರಾಯಿತು, ಮತ್ತು MP ಆಯಿತು, MLAಗಳಾಯಿತು, ಅವ್ರಿಗೆ ಜನಸಾಮಾನ್ಯರಿಗೆ ಏನು ತಲುಪಿಸೋದಕ್ಕೆ ಆಗಂಗಿಲ್ಲ. ಇದು ಕೆಆರ್ಎಸ್ ಪಕ್ಷದಿಂದ 1 ರೂಪಾಯಿನೂ ಲಂಚ ಕೊಡದೇನೆ ಗೌರ್ಮೆಂಟಿನ ಎಲ್ಲ ಸವಲತ್ತುಗಳನ್ನು ನಾವು ನಿಮಗೆ ಒದಗಿಸಿ ಕೊಡ್ತೀವಿ. ಒಂದು ವಾರ್ಡಿಲಿಂದ ಇಲ್ಲಿ ನಮಗೆ 5 ಜನ ನೀವು ಸದಸ್ಯರು ಅದನ್ನ ನೀವು ಇಲ್ಲಿ ಕೊಡಿ ಅಂತೇಳಿ ನಾವಿಲ್ಲಿ ಲಿಂಗಸೂರು ಜನತೆಗೆ ನಾವಿಲ್ಲಿ ಕೇಳ್ತಾ ಇದ್ದೀವಿ. ಇಷ್ಟು ಕೇಳೋದಕ್ಕೆ ನಾವಿಲ್ಲಿ ಅಭಿಯಾನಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಇಷ್ಟು ಜನ ಎಲ್ಲ ತಾಲೂಕಿಂದ, ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇದ್ದಾರೆ. ಆಗ ಅದು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇಲ್ಲೆಲ್ಲ ನಮಗೆ ಇಷ್ಟೆಲ್ಲ ನಮಗೆ ಸಹಕಾರ ಮಾಡ್ತಕ್ಕಂಥ ಇಲ್ಲೆಲ್ಲ ಜನರಿಗೆ ಮತ್ತು ದೇಣಿಗೆನ ನಮಗೆ ಕೊಟ್ಟು ನಮಗೆ ಸಹಕರಿಸ್ತಿರೋಂಥ ಜನಸಾಮಾನ್ಯರಿಗೆ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ, ಸಿರಿಗನ್ನಡಂ ಗೆಲುಗೆ, ಕನ್ನಡ ಉಳಿಸಿ, ಕರ್ನಾಟಕ ಮಾತೆಗೆ ಜೈ KRS.
ನಿರ್ಮಿಸೋಣ, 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 ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಬೆಳೆಸಿ, ಜೈ.
ಬಂಧುಗಳು ಎಲ್ಲರಿಗೂ ನಮಸ್ಕಾರ. ನಾನು KRS ಪಕ್ಷದ ರಾಜ್ಯ ರೈತ ಕಾರ್ಯದರ್ಶಿ ಶಿವರಾಜ್ ಕಪೂರ್ ಅಂತೇಳಿ. ಇದು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅಂತ ಅಭಿಯಾನ. ಈ ಮುಂಚೆ 1ನೇ ತಾರೀಕಿನಿಂದ ಇಡೀ ಡಿಸ್ಟ್ರಿಕ್ಟ್ ಎಲ್ಲ ಕಾರ್ಯಕ್ರಮ ಮಾಡಿವೆ. ಇವಾಗ ತಾಲೂಕು ಜಿಲ್ಲೆ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಬರ್ತಾವೋ ಅಷ್ಟು ತಾಲೂಕಲ್ಲಿ ಅಭಿಯಾನ ಮಾಡ್ತಾಯಿದ್ದೀವಿ. ಎದ್ದೇಳು ಕನ್ನಡ KRS ಪಕ್ಷ ಸೇರುವ ಅಂತ ಅಭಿಯಾನ ಲಿಂಗಸೂರು ತಾಲೂಕಿಗೆ 30 ಎಷ್ಟು 10/2025ರಂದು ಬಂದಿದ್ದೀವಿ. ಹಾಗೆ ದೇಣಿಗೆ ಮುಖಾಂತರ ಜನಗಳು ಒಳ್ಳೆಯ ನಮ್ಗೆ ಸ್ಪಂದನೆ ಮಾಡಿದ್ದಾರೆ. ಜನಗಳಿಗೋಸ್ಕರ ಇದು ಈಗ ನಡೀತಿರೋ ಅನ್ಯಾಯ ಅಕ್ರಮ ಭ್ರಷ್ಟರ ವಿರುದ್ಧ ನಾವು ಹೋರಾಟ ಮಾಡ್ತಾಯಿದ್ದೀವಿ. BJP Congress ನೋಡಿದ್ರು ಆ ರಾಜಕೀಯ ಮಕ್ಕಳು ರಾಜಕೀಯ ಇದ್ದಾರೆ, ಬಡವ್ರ ಮಕ್ಕಳು ಬಡವರು ಇದ್ದಾರೆ. ಮಳೆ ಬಂದು ಬೆಳೆ ಪರಿಹಾರ ಕೊಡ್ತಾ ಇಲ್ಲ, ಬೆಳೆ ಹಾನಿಯಾಗಿದೆ ಹೊರತು ಕೊಡ್ತಾ ಇಲ್ಲ. ನೋಡು, ಬಸ್ಸುಗಳು ವಿದ್ಯಾರ್ಥಿಗಳು ಹೋಗೋಕೆ ಬಸ್ಸುಗಳು ಕೂಡ ವ್ಯವಸ್ಥೆ ಇಲ್ಲ, ಒಳ್ಳೆ ಚರಂಡಿ ಇಲ್ಲ, ಒಳ್ಳೆ ರೋಡ್ ಇಲ್ಲ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಕಾರ್ಯಕ್ರಮವನ್ನು ಈ 6 ವರ್ಷದಿಂದ ಸ್ಥಾಪನೆ ಆಗಿದೆ. ದಿನನಿತ್ಯ ನಮ್ಮ ಮೇಲೆ ಕೇಸು ಬಿದ್ರೂ, ನಮ್ಮ ಮೇಲೆ ರೌಡಿ ಶೀಟ್ ಹಾಕ್ದ್ರೂ ನಾವು ಯಾವುದಕ್ಕೂ ಅಂಜಲ್ಲ. ಇದು ದಿನನಿತ್ಯವಾಗಿ ಹೋರಾಟ ಮಾಡ್ತಾಯಿದ್ವಿ. ಜನಗಳಿಗೋಸ್ಕರ ಇರೋದಿದೆ, ನಮಗೋಸ್ಕರ ಅಲ್ಲ ಅಂತೇಳಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದೆ. ಹಾಗಾಗಿ ಎಲ್ಲ ಜನರು ಕೇಳ್ಕೊಳ್ಳೋದೇನೆಂದರೆ ಎಲ್ಲರೂ ಸಪೋರ್ಟ್ ಮಾಡಿ, ನೀವು ಬನ್ನಿ, ಪ್ರಜಾಪ್ರಭುತ್ವ ಕೇಳುವಂಥ ಹಕ್ಕು ಎಲ್ಲರಿಗಿದೆ ಅಂತ ಹೇಳ್ತಾ ನಾನು ಎರಡು ಕಾರ್ಯ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ ಬಂಧುಗಳೇ. ಕರ್ನಾಟಕಾದ್ಯಂತ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರ್ಬಾ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನೋ ಒಂದು ಅಭಿಯಾನವನ್ನು ಪ್ರತಿಯೊಂದು ಅಂಗಡಿ ಮುಗ್ಗಟ್ಟಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಮತ್ತು ಖಾಸಗಿ ಒಂದು ಸಂಸ್ಥೆಗಳಲ್ಲಿ ಕೂಡ 60% ಕನ್ನಡ, 40% ಆಂಗ್ಲ ಭಾಷೆಯನ್ನು ಬಳಸಬೇಕಂತ ಹೇಳಿ ಈ ಒಂದು ಅಭಿಯಾನದ ಮೂಲಕ ನಮ್ಮ ಒಂದು ಎಲ್ಲ ಸೈನಿಕರು ಸೇರಿ ಒಂದು ಲಿಂಗಸೂರು ತಾಲೂಕಿನಲ್ಲಿ ಒಂದು ಅಭಿಯಾನವನ್ನು ಎದ್ದೇಳು ಕನ್ನಡಿಗ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇತ್ತಿನ ದಿನಮಾನಗಳಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಕನ್ನಡಿಗರು ಅನುಭವಿಸ್ತಕ್ಕಂಥ ನೋವುಗಳು ಮತ್ತು ಕಷ್ಟ ಕಾರ್ಪಣ್ಯಗಳಿಗೆ ಎರಡು JCB ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ಸು, BJP, JDS ನೇರ ಹೊಣೆಗಾರರು. ಆ ಒಂದು ನಿಟ್ಟಿನಲ್ಲಿ ನಮ್ಮ KRS party ಲಂಚ ಮುಕ್ತ ಕರ್ನಾಟಕ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು, ಕುಟುಂಬ ರಾಜಕಾರಣ ತೊಲಗಿಸಬೇಕು, ಜನರ ಜೀವನ ಮಟ್ಟ ಸುಧಾರಣೆ ಮಾಡಬೇಕು, ರೈತರ ಜೀವನ ಮಟ್ಟ ಸುಧಾರಣೆ ಮಾಡಬೇಕು, ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ದುಡಿಬೇಕು, ಮತ್ತು ಸರ್ವ ಜನಾಂಗದ ಸರ್ವ ಕನ್ನಡಿಗರಿಗೆ ಮತ್ತು ಕನ್ನಡ ಮತ್ತು ಕರ್ನಾಟಕದ ಅಸ್ಮಿತೆಗಾಗಿ ಶ್ರಮಿಸಬೇಕು ಅಂತೇಳಿ ಕೇಸಿ ಹಲವಾರು ರೀತಿಯಲ್ಲಿ ಕೂಡ ನಮ್ಮ KRS party ಹೋರಾಟಗಳನ್ನು ಹಮ್ಮಿಕೊಳ್ತಾ ಬಂದಿದೆ. ದೌರ್ಜನ್ಯ ದಬ್ಬಾಳಿಕೆಗೆ ಒಳಗಾದಂಥ ಬಡವರು ಮತ್ತು ರೈತರು, ಜನಸಾಮಾನ್ಯರಿಗೆ ಆಗ್ತಕ್ಕಂಥ ಒಂದು ಅನ್ಯಾಯವನ್ನು ತಡೆಗಟ್ಟುತ್ತಾ ವಿವಿಧ ರೀತಿಯಲ್ಲಿ ನಮ್ಮ KRS party ಹೋರಾಟವನ್ನು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಈ ಒಂದು ಮುಂಗಾರು ಹಿಂಗಾರು ಆಗಿರ್ಬೋದು, ಮುಂಗಾರು ಹಿಂಗಾರಿನಲ್ಲಿ ಮಳೆ ಬಂದಿರುವ ಕಾರಣ ರೈತರ ಹೊಲಗಳಿಗೆ ನುಗ್ಗಿ ಬೆಳೆ ನಾಶ ಆಗಿರೋದು ಕಂಡು ಬಂದಿರುತ್ತದೆ. ಆ ಒಂದು ನಿಟ್ಟಿನಲ್ಲಿ ಯಾವ ಒಬ್ಬ ಅಧಿಕಾರಿ ಆಗಿರಲಿ, ಒಬ್ಬ ಶಾಸಕನಾಗಿರಲಿ, ರೈತರ ಬೆಳೆಗೆ ಒಂದು ಹೋಗದೆ ಅಲ್ಲಿ ಇರ್ತಕ್ಕಂಥ ಬೆಳೆ ನಾಶಕ್ಕೆ ಸೂಕ್ತ ಬೆಲೆ ಕೊಡದೆ ಸೂಕ್ತ ಬೆಲೆ ಕೊಡದಿರೋದನ್ನು ನಾವು ಈ ರೀತಿ ಇವತ್ತಿನ ದಿನಮಾನಗಳಲ್ಲಿ ನೋಡ್ಬೋದು. ಹಾಗಾಗಿ ಎಲ್ಲ ಭ್ರಷ್ಟಾಚಾರ ಮಾಡಿದಂಥ ವ್ಯಕ್ತಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಕ್ಕಂಥ ಒಬ್ಬ ಎಲ್ಲ ಒಂದು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕೂಡ ನಾವು ಒಂದು ವಿನೂತನವಾಗಿ ಒಂದು ಹೋರಾಟ ಮಾಡಿದ್ವಿ. ಈ ಒಂದು ಅಭಿಯಾನ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ KRS ಪಾರ್ಟಿಯಲ್ಲಿ ಇರ್ತಕ್ಕಂಥ ಒಂದು ವಿನೂತನವಾದ ಒಂದು ಅಭಿಯಾನ ಈ ಒಂದು ಲಿಂಗಸೂರು ತಾಲೂಕು ಬಂದಿದೆ. ಹಾಗಾಗಿ ನಾವು ಕೂಡ ಅಭಿಯಾನದ ಮೂಲಕ ಹೇಳಲು ಇಷ್ಟಪಡೋದೇನೆಂದರೆ, ಈ ಒಂದು KRS party ತಮ್ಮ ಮುಂದಿನ ಹೋರಾಟಕ್ಕೆ ಮತ್ತು ಮುಂದಿನ ಪೀಳಿಗೆಗೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ. ಹಾಗಾಗಿ ಪಕ್ಷದ ಸದಸ್ಯತ್ವ ಪಡೆದುಕೊಂಡು ಪಕ್ಷದ ದೇಣಿಗೆಯನ್ನು ಸಂಗ್ರಹಿಸುವುದರ ಮೂಲಕ ಈ ಒಂದು ಬೀದಿ ಬೀದಿಯಲ್ಲಿ, ಲಿಂಗಸೂರಿನಲ್ಲಿ ಬೀದಿ ಬೀದಿಗಳಲ್ಲಿ ಕೂಡ ನಾವು ಈ ಒಂದು ಅಭಿಯಾನವನ್ನು ನಮ್ಮ ಪಾರ್ಟಿಯ ತತ್ವ ಸಿದ್ಧಾಂತವನ್ನು ಹೇಳೋದ್ರ ಮುಖಾಂತರ ಇಲ್ಲಿ ನೋಡ್ತಾ ಇರ್ಬೋದು. ನಾವೊಂದು ಬೀದಿಯಲ್ಲಿ ಪಕ್ಷದ ದೇಣಿಗೆ ಮತ್ತು ಪಕ್ಷದ ಸಿದ್ಧಾಂತವನ್ನು ಹೇಳ್ತಾ ಹೋದಾಗ ರವಿ ಕೃಷ್ಣ ರೆಡ್ಡಿ ಸರ್ ಆಗಿರ್ಬೋದು, ದೀಪಕ್ ಸರ್ ಆಗಿರ್ಬೋದು, ರವಿ ಜಾಣಿಗರ್ ಆಗಿರ್ಬೋದು, ನಮ್ಮ ಸೋಮ್ ಸುಂದರ್ ಸರ್ ಆಗಿರ್ಬೋದು, ನಮ್ಮ ರಾಯಚೂರು ಉಸ್ತುವಾರಿ ಆಗಿರ್ತಕ್ಕಂಥವ್ರು, ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಿ, ಬಡವರ ಪರವಾಗಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರಿ, ಹಾಗಾಗಿ ನಿಮಗೆ ನಾವು ದೇಣಿಗೆ ಕೊಡ್ತೀವಿ ಅಂತೇಳಿ ಸ್ವ ಇಚ್ಛೆಯಿಂದ ಬಂದ ಕೇಸಿ ಈ ರೀತಿ ಆಗ್ತಿದ್ದಾರೆ. ಮತ್ತು ನಾವು ಹೋಟೆಲಲ್ಲೇ ಆಗಿರ್ಬೋದು ಊಟ ಮಾಡಿ ನೀರು ಕುಡೀರಿ ಅಂತೇಳಿ ಕೇಸಿ ಮತ್ತು ಹಣ್ಣು ಹಂಪಲು ಮಾಡ್ತಕ್ಕಂಥವ್ರು ಕೂಡ ಸ್ವ ಇಚ್ಛೆಯಿಂದ ಹಣ್ಣನ್ನು ಕೊಡ್ತಾ ಇದ್ದಾರೆ ನಮಗೆಲ್ಲ. ಈ ರೀತಿ ನೋಡೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದು 100ಕ್ಕೆ 100 ಸತ್ಯ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಈ ಮೂಲಕ ಲಿಂಗಸೂರು ಜನತೆಗೆ ಈ ಒಂದು ಅಭಿಯಾನದ ಮೂಲಕ ಸಪೋರ್ಟ್ ಮಾಡಿದಂಥ ಲಿಂಗಸೂರು ಜನತೆಗೆ ನಮ್ಮ KRS party ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ KRS ಪಕ್ಷದ ರಾಜ್ಯ ಘಟಕದ ಯುವ ಕಾರ್ಯದರ್ಶಿ ದ್ಯಾವಣ್ಣ ಪುಲ್ದಿನ್ನಿ, ಜಿಲ್ಲಾ ಉಪಾಧ್ಯಕ್ಷ ಸಮಿತಿಯ ಕೃಷ್ಣಪ್ಪ ಸುಕಾಲ್ಪೇಟೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಕಾರ್ಯದರ್ಶಿ ವಿಶ್ವನಾಥ್ ನಾಯ್ಡು, ಸಿಂಧನೂರು ಉಸ್ತುವಾರಿ ಶರಣಪ್ಪ ಕವಿತಾಳ್, ಮಸ್ಕಿ ತಾಲೂಕು ಅಧ್ಯಕ್ಷ ಬಸವರಾಜ್ ಅಮೀನ್ಗಢ್, ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ, ಸಿಂಧನೂರು ತಾಲೂಕು ಅಧ್ಯಕ್ಷ ವೀರೇಶ್ ಕೋಟೆ, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನಗೌಡ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.